Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಒಂದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು, ಅವ್ಯಕ್ತ ಬಾಪ್ದಾದ ಮಧುಬನ ರಿವೈಸ್ ಇಪ್ಪತ್ತೈದು ಹನ್ನೊಂದು ಎರಡ್ ಸಾವಿರದ ಒಂದು. ಆಶೀರ್ವಾದವನ್ನು ಕೊಡಿ ಮತ್ತು ಆಶೀರ್ವಾದವನ್ನು ಪಡೆದುಕೊಳ್ಳಿ. ಕಾರಣವನ್ನು ನಿವಾರಣೆ ಮಾಡಿ, ಸಮಸ್ಯೆಗಳಿಗೆ ಸಮಾಧಾನವನ್ನು ನೀಡಿ. ಇಂದು ಪ್ರೀತಿಯ ಸಾಗರ ಆದಂತಹ ಬಾಪ್ದಾದ ತಮ್ಮ ಪ್ರೇಮ ಸ್ವರೂಪ ಮಕ್ಕಳ ಪ್ರೀತಿಯ ಸೂತ್ರದಲ್ಲಿ ಬಂಧಿತಾಗಿ, ಮಕ್ಕಳ ಆಕರ್ಷಣೆಗೆ ಆಕರ್ಷಿತಾಗಿ ಮಕ್ಕಳ ಜೊತೆಗೆ ಮಿಲನವನ್ನು ಮಾಡಲು ಬಂದಿದ್ದಾರೆ. ಮಕ್ಕಳು ಪರಮಾತ್ಮ ತಂದೆಯನ್ನು ಕರೆದಿದ್ದೀರಾ ಮತ್ತು ಮಾಲೀಕ ಆದಂತಹ ತಂದೆ ಮಕ್ಕಳ ಸಮ್ಮುಖದಲ್ಲಿ ಪ್ರತ್ಯಕ್ಷ ಆಗಿದ್ದಾರೆ. ಅವ್ಯಕ್ತ ಮಿಲನವನ್ನು ನೀವು ಸದಾ ಆಚರಣೆ ಮಾಡುತ್ತೀರಾ, ಆದರೂ ಕೂಡ ಸಾಕಾರದಲ್ಲಿ ಪರಮಾತ್ಮ ತಂದೆಯನ್ನು ಕರೆದಿದ್ದೀರಾ. ಅಂದ ಮೇಲೆ ಬಾಪ್ದಾದ ಮಕ್ಕಳ ವಿಶಾಲ ಸಭೆಗೆ ಬಂದು ತಲುಪಿದ್ದಾರೆ. ಬಾಪ್ದಾದ ಮಕ್ಕಳ ಸ್ನೇಹ, ಮಕ್ಕಳ ಪ್ರೀತಿಯನ್ನು ನೋಡಿ ಖುಷಿ ಪಡುತ್ತಿದ್ದಾರೆ ಮತ್ತು ಮನಸ್ಸಿನಲ್ಲೇ ನಾಲ್ಕೂ ಕಡೆ ಇರುವಂತಹ ಮಕ್ಕಳಿಗೋಸ್ಕರ ಒಂದು ಗೀತೆಯನ್ನು ಹಾಡುತ್ತಿದ್ದಾರೆ. ವಾಹ ಶ್ರೇಷ್ಠ ಭಾಗ್ಯಶಾಲಿ ಮಕ್ಕಳೇ ವಾಹ ಎಂದು ಪರಮಾತ್ಮ ತಂದೆ ಗೀತೆಯನ್ನು ಹಾಡುತ್ತಿದ್ದಾರೆ. ಭಗವಂತನ ಪ್ರೀತಿಗೆ ಪಾತ್ರ ಆದಂತಹ ಆತ್ಮರೇ ವಾಹ ಎಂದು ಪರಮಾತ್ಮ ತಂದೆ ಗೀತೆಯನ್ನು ಹಾಡುತ್ತಿದ್ದಾರೆ. ಇಷ್ಟು ದೊಡ್ಡ ಭಾಗ್ಯ ಎಷ್ಟು ಸಹಜ ರೂಪದಲ್ಲಿ ಪ್ರಾಪ್ತಿಯಾಗಿದೆ. ಇಷ್ಟು ದೊಡ್ಡ ಭಾಗ್ಯ ಇಷ್ಟು ಸಹಜ ರೂಪದಲ್ಲಿ ನನಗೆ ಪ್ರಾಪ್ತಿಯಾಗಬಹುದು ಎಂದು ನಾವು ಕನಸಿನಲ್ಲೂ ಕೂಡ ವಿಚಾರ ಮಾಡಿರಲಿಲ್ಲ. ಆದರೆ ಇಂದು ಸಾಕಾರ ರೂಪದಲ್ಲಿ ಭಾಗ್ಯವನ್ನು ನಾವು ನೋಡುತ್ತಿದ್ದೇವೆ. ಬಾಪ್ದಾದ ನೋಡುತ್ತಿದ್ದಾರೆ. ದೂರದಲ್ಲಿ ಕುಳಿತಿರುವಂತಹ ಮಕ್ಕಳು ಕೂಡ ಪರಮಾತ್ಮ ತಂದೆಯ ಜೊತೆಗೆ ಮಿಲನವನ್ನು ಮಾಡುತ್ತಿದ್ದಾರೆ. ಬಾಪ್ದಾದ ದೂರದಲ್ಲಿ ಕುಳಿತಿರುವ ಮಕ್ಕಳನ್ನು ನೋಡಿ ಆ ಮಕ್ಕಳ ಜೊತೆಗೂ ಮಿಲನವನ್ನು ಮಾಡುತ್ತಿದ್ದಾರೆ. ಹೆಚ್ಚು ಸಂಖ್ಯೆಯಲ್ಲಿ ಮಧುಬನಕ್ಕೆ ಬರಲು ಮಾತೆಯರಿಗೆ ಸುವರ್ಣ ಅವಕಾಶ ಸಿಕ್ಕಿದೆ ಮತ್ತು ಬಾಪ್ತಾದರವರಿಗೆ ವಿಶೇಷವಾಗಿ ಶಕ್ತಿ ಸೇನೆಯಲ್ಲಿರುವಂತಹ ಆತ್ಮರನ್ನು ನೋಡಿ ಖುಷಿಯಾಗುತ್ತದೆ. ಬಾಪ್ದಾದ ವಿಶೇಷವಾಗಿ ಶಕ್ತಿ ಸೇನೆಯನ್ನು ನೋಡಿ ಖುಷಿ ಪಡುತ್ತಾರೆ. ನಾಲ್ಕು ಗೋಡೆಯ ಮಧ್ಯದಲ್ಲಿ ಇರುವಂತಹ ಮಾತೆಯರು ಪರಮಾತ್ಮ ತಂದೆಯ ಮೂಲಕ ವಿಶ್ವ ಕಲ್ಯಾಣಕಾರಿಗಳಾಗಿ ವಿಶ್ವದ ರಾಜ್ಯಕ್ಕೆ ಅಧಿಕಾರಿಯಾಗಿದ್ದೀರಾ. ಅಧಿಕಾರಿ ಆಗಿದ್ದೀರೋ ಅಥವಾ ಅಧಿಕಾರಿ ಆಗುತ್ತಿದ್ದೀರೋ ಏನೆಂದು ಹೇಳುತ್ತೀರಾ? ಅಧಿಕಾರಿ ಆಗಿದ್ದೀರಾ ತಾನೆ? ವಿಶ್ವ ರಾಜ್ಯದ ಬೆಣ್ಣೆಯ ಗೋಲ ನಿಮ್ಮೆಲ್ಲರ ಕೈಯಲ್ಲಿ ಇದೆ. ವಿಶ್ವದ ರಾಜ್ಯಭಾಗ್ಯ ಅನ್ನುವ ಬೆಣ್ಣೆಯ ಗೋಲ ನಿಮ್ಮೆಲ್ಲರ ಕೈಯಲ್ಲಿ ಇದೆ. ಬಾಪ್ದಾದ ನೋಡಿದರು ಮಾತೆಯರು ಮಧುಬನಕ್ಕೆ ಬಂದು ತಲುಪಿದ್ದಾರೆ. ಮಾತೆಯರಿಗೆ ಒಂದು ಮಾತಿನ ಬಗ್ಗೆ ಬಹಳಷ್ಟು ಖುಷಿ ಇದೆ. ಮಾತೆಯರಿಗೆ ಯಾವ ಮಾತಿನ ಖುಷಿ ಇದೆ? ಬಾಪ್ದಾದ ಮಾತೆಯರಾದ ನಮ್ಮನ್ನು ವಿಶೇಷವಾಗಿ ಮಧುಬನಕ್ಕೆ ನಿಮಂತ್ರಣ ಕೊಟ್ಟು ಕರೆಸಿದ್ದಾರೆ ಅನ್ನುವ ಖುಷಿ ಮಾತೆಯರಿಗೆ ಇದೆ. ಅಂದ ಮೇಲೆ ಪರಮಾತ್ಮ ತಂದೆಗೆ ಮಾತೆಯರ ಬಗ್ಗೆ ವಿಶೇಷ ಪ್ರೀತಿ ಇದೆ ತಾನೆ? ಮಾತೆಯರು ನಶೆಯಿಂದ ಹೇಳುತ್ತೀರಾ ಬಾಪ್ದಾದ ನಮ್ಮನ್ನು ಕರೆಸಿದ್ದಾರೆ ಎಂದು.
ಪರಮಾತ್ಮ ತಂದೆ ಮಧುಬನಕ್ಕೆ ನಮಗೆ ಆಮಂತ್ರಣವನ್ನು ನೀಡಿದ ಮೇಲೆ ನಾವೇಕೆ ಬರುವುದಿಲ್ಲ, ಅವಶ್ಯವಾಗಿ ನಾವು ಬರುತ್ತೇವೆ ಎಂದು ಮಾತೆಯರು ಹೇಳುತ್ತಿದ್ದಾರೆ. ಬಾಪ್ತಾದ ಎಲ್ಲಾ ಮಕ್ಕಳ ಆತ್ಮಿಕ ವಾರ್ತಾಲಾಪವನ್ನು ಕೇಳುತ್ತಿರುತ್ತಾರೆ ಮತ್ತು ಈ ಖುಷಿಯ ನಶೆಯನ್ನು ಬಾಪ್ತಾದ ನೋಡುತ್ತಿರುತ್ತಾರೆ. ಹಾಗೆ ನೋಡಿದರೆ ಪಾಂಡವರು ಏನು ಕಡಿಮೆ ಇಲ್ಲ. ಪಾಂಡವರಿಲ್ಲದೆ ವಿಶ್ವದ ಕಾರ್ಯ ಸಮಾಪ್ತಿಯಾಗಲು ಸಾಧ್ಯ ಇಲ್ಲ. ಆದರೆ ಇಂದು ವಿಶೇಷವಾಗಿ ಪಾಂಡವರೂ ಕೂಡ ಮಾತೆಯರನ್ನು ಮುಂದೆ ಇಟ್ಟಿದ್ದಾರೆ. ಬಾಪ್ತಾದ ಎಲ್ಲಾ ಮಕ್ಕಳಿಗೂ ಬಹಳ ಸಹಜ ಪುರುಷಾರ್ಥದ ವಿಧಿಯ ಬಗ್ಗೆ ತಿಳಿಸುತ್ತಿದ್ದಾರೆ. ಮಾತೆಯರಿಗೆ ಸಹಜವಾದ ವಿಧಿ ಗೊತ್ತಾಗಬೇಕು ತಾನೆ. ಅಂದ ಮೇಲೆ ಬಾಪ್ತಾದ ಎಲ್ಲಾ ಮಾತೆಯರಿಗೂ ಅಂದರೆ ಎಲ್ಲಾ ಮಕ್ಕಳಿಗೂ ಹೇಳುತ್ತಾರೆ, ಎಲ್ಲದಕ್ಕಿಂತ ಸಹಜ ಪುರುಷಾರ್ಥದ ಸಾಧನ ಅಂದರೆ ಕೇವಲ ನಡೆದಾಡುತ್ತಾ ತಿರುಗಾಡುತ್ತಾ ಸಂಬಂಧ ಸಂಪರ್ಕದಲ್ಲಿ ಬಂದರೂ ಕೂಡ ಪ್ರತಿಯೊಂದು ಆತ್ಮದ ಬಗ್ಗೆ ಮನಸ್ಸಿನಲ್ಲಿ ಶುಭ ಭಾವನೆಯನ್ನು ಇಟ್ಟುಕೊಂಡು ಆ ಆತ್ಮಕ್ಕೆ ಆಶೀರ್ವಾದವನ್ನೇ ಕೊಡಿ ಮತ್ತು ಅನ್ಯರಿಂದ ಆಶೀರ್ವಾದವನ್ನೇ ಪಡೆದುಕೊಳ್ಳಿ. ಬಲೆ ಅವರು ನಿಮಗೆ ಏನನ್ನಾದರೂ ಕೊಡಲಿ, ಅವರು ನಿಮಗೆ ಶಾಪವನ್ನು ಕೊಡಬಹುದು, ಆದರೆ ನೀವು ಆ ಶಾಪವನ್ನೂ ಕೂಡ ನಿಮ್ಮ ಶುಭ ಭಾವನೆಯ ಶಕ್ತಿಯಿಂದ ಆಶೀರ್ವಾದದಲ್ಲಿ ಪರಿವರ್ತನೆ ಮಾಡಿಕೊಳ್ಳಿ. ನಿಮ್ಮ ಮೂಲಕ ಆಶೀರ್ವಾದ ಪ್ರಾಪ್ತಿಯಾಗುತ್ತಿದೆ ಎಂದು ಪ್ರತಿಯೊಂದು ಆತ್ಮಕ್ಕೂ ಅನುಭವ ಆಗಬೇಕು. ಯಾವ ಸಮಯದಲ್ಲಿ ಅವರು ನಿಮಗೆ ಶಾಪವನ್ನು ಕೊಡುತ್ತಿರುತ್ತಾರೋ ಆ ಸಮಯದಲ್ಲಿ ನೀವು ತಿಳಿದುಕೊಳ್ಳಿ, ಈ ಆತ್ಮ ಯಾವುದೋ ಒಂದು ವಿಕಾರಕ್ಕೆ ವಶೀಭೂತ ಆಗಿದೆ. ಯಾವುದೋ ವಿಕಾರಕ್ಕೆ ವಶೀಭೂತ ಆಗಿರುವ ಕಾರಣ ಈ ಆತ್ಮ ನನಗೆ ಶಾಪವನ್ನು ಕೊಡುತ್ತಿದೆ. ವಶೀಭೂತ ಆದಂತಹ ಆತ್ಮದ ಬಗ್ಗೆ, ಪರವಶ ಆತ್ಮದ ಬಗ್ಗೆ ಶಾಪವನ್ನು ನೀಡುವಂತಹ ಸಂಕಲ್ಪ ಉತ್ಪನ್ನ ಆಗಲು ಸಾಧ್ಯ ಇಲ್ಲ. ಪರವಶ ಆದಂತಹ ಆತ್ಮರಿಗೆ ಮನಸ್ಸಿನಿಂದ ನೀವು ಶಾಪವನ್ನು ನೀಡಲು ಸಾಧ್ಯ ಇಲ್ಲ. ಅಂದ ಮೇಲೆ ಆ ಆತ್ಮರಿಗೆ ಸದಾ ಸಹಯೋಗವನ್ನು ನೀಡುವಂತಹ ಆಶೀರ್ವಾದದ ಸಂಕಲ್ಪ ನಿಮ್ಮ ಮನಸ್ಸಿನಲ್ಲಿ ಉತ್ಪನ್ನ ಆಗುತ್ತದೆ. ಕೇವಲ ಒಂದೇ ಒಂದು ಮಾತನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಿ, ನಾನು ನಿರಂತರ ಒಂದೇ ಒಂದು ಕಾರ್ಯವನ್ನು ಮಾಡಬೇಕು. ಯಾವ ಕಾರ್ಯವನ್ನು ಮಾಡಬೇಕು ಅಂದರೆ ಸಂಕಲ್ಪದ ಮೂಲಕ, ಮಾತಿನ ಮೂಲಕ, ಕರ್ಮದ ಮೂಲಕ, ಸಂಬಂಧ ಸಂಪರ್ಕದ ಮೂಲಕ ಎಲ್ಲರಿಗೂ ಆಶೀರ್ವಾದವನ್ನೇ ಕೊಡಬೇಕು ಮತ್ತು ಆಶೀರ್ವಾದವನ್ನೇ ಪಡೆದುಕೊಳ್ಳಬೇಕು. ಒಂದು ವೇಳೆ ಯಾವುದಾದರೂ ಆತ್ಮದ ಬಗ್ಗೆ ವ್ಯರ್ಥ ಸಂಕಲ್ಪ ಅಥವಾ ನಕಾರಾತ್ಮಕ ಸಂಕಲ್ಪ ಮನಸ್ಸಿನಲ್ಲಿ ಉತ್ಪನ್ನ ಆದರೆ ಆ ಸಮಯದಲ್ಲಿ ನೀವು ನೆನಪಿನಲ್ಲಿ ಇಟ್ಟುಕೊಳ್ಳಿ, ನನ್ನ ಕರ್ತವ್ಯ ಏನಾಗಿದೆ ಎಂದು. ಹೇಗೆ ಎಲ್ಲಾದರೂ ಬೆಂಕಿ ಹತ್ತಿರುತ್ತದೆ, ಬೆಂಕಿಯನ್ನು ಆರಿಸುವಂತವರು ಇರುತ್ತಾರೆ. ಅವರು ಬೆಂಕಿಯನ್ನು ನೋಡಿ ತಕ್ಷಣ ಅದರ ಮೇಲೆ ನೀರನ್ನು ಹಾಕುತ್ತಾರೆ. ಬೆಂಕಿಯನ್ನು ಆರಿಸುವಂತವರು ತಮ್ಮ ಕಾರ್ಯವನ್ನು ಮರೆಯುವುದಿಲ್ಲ. ಅವರಿಗೆ ಸದಾ ನೆನಪಿನಲ್ಲಿ ಇರುತ್ತದೆ, ನಾನು ನೀರನ್ನು ಹಾಕಿ ಬೆಂಕಿಯನ್ನು ಆರಿಸುವಂತಹ ಆತ್ಮ ಆಗಿದ್ದೇನೆ. ಅವರು ಬೆಂಕಿಯನ್ನು ಆರಿಸುವಂತವರಾಗಿರುತ್ತಾರೆ. ಅದೇ ರೀತಿ ಯಾವುದಾದರೂ ಆತ್ಮ ವಿಕಾರದ ಅಗ್ನಿಗೆ ವಶಾಗಿ ಅಂತಹ ಯಾವುದಾದರೂ ತಪ್ಪು ಕಾರ್ಯವನ್ನು ಮಾಡುತ್ತಿದ್ದರೆ ಆ ಕಾರ್ಯ ನಿಮಗೆ ಇಷ್ಟ ಆಗದೇ ಇದ್ದರೂ ಕೂಡ ನಿಮ್ಮ ಕರ್ತವ್ಯವನ್ನು ನೀವು ನೆನಪಿನಲ್ಲಿ ಇಟ್ಟುಕೊಳ್ಳಿ. ನನ್ನ ಕರ್ತವ್ಯ ಆಗಿದೆ ಯಾವುದೇ ಪ್ರಕಾರದ ಅಗ್ನಿಯನ್ನು ಆರಿಸುವುದು ಅಂದರೆ ಎಲ್ಲರಿಗೂ ಆಶೀರ್ವಾದವನ್ನು ಕೊಡುವುದು ನನ್ನ ಕರ್ತವ್ಯ ಆಗಿದೆ. ಅವರ ವಿಕಾರದ ಅಗ್ನಿಯನ್ನು ಆರಿಸಿ ಅವರಿಗೆ ಆಶೀರ್ವಾದವನ್ನು ಕೊಡಬೇಕು.
ಶುಭ ಭಾವನೆಯ ಭಾವನೆಯ ಸಹಯೋಗವನ್ನು ಕೊಡಬೇಕು. ಕೇವಲ ಒಂದೇ ಒಂದು ಶಬ್ದವನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಿ. ಮಾತೆಯರಿಗೆ ಸಹಜವಾಗಿ ಒಂದು ಶಬ್ದವನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಲು ಬರುತ್ತದೆ ತಾನೆ. ನಾನು ಆಶೀರ್ವಾದವನ್ನೇ ಕೊಡಬೇಕು, ಆಶೀರ್ವಾದವನ್ನೇ ಪಡೆದುಕೊಳ್ಳಬೇಕು ಅನ್ನುವ ಸಹಜವಾದ ಒಂದು ಶಬ್ದವನ್ನು ಮಾತೆಯರು ನೆನಪಿನಲ್ಲಿ ಇಟ್ಟುಕೊಳ್ಳಿ. ಮಾತೆಯರು ಈ ಕಾರ್ಯವನ್ನು ಮಾಡಲು ಸಾಧ್ಯ ಆಗುತ್ತದೆ ತಾನೆ? ಎಲ್ಲಾ ಮಾತೆಯರು ಕೈಯನ್ನು ಎತ್ತುತ್ತಿದ್ದಾರೆ. ಎಲ್ಲರಿಗೂ ಆಶೀರ್ವಾದವನ್ನು ನೀಡಿ ಆಶೀರ್ವಾದವನ್ನು ಪಡೆದುಕೊಳ್ಳಲು ಸಾಧ್ಯ ಆಗುತ್ತದೆಯೋ ಅಥವಾ ಮಾಡಲೇಬೇಕು? ಪಾಂಡವರಿಗೆ ಆಶೀರ್ವಾದವನ್ನು ನೀಡಿ ಆಶೀರ್ವಾದವನ್ನು ಪಡೆದುಕೊಳ್ಳಲು ಸಾಧ್ಯ ಆಗುತ್ತದೆ ತಾನೆ? ಪಾಂಡವರು ಹೇಳುತ್ತಿದ್ದಾರೆ ಮಾಡಲೇಬೇಕು. ಗಾಯನ ಕೂಡ ಇದೆ. ಪಾಂಡವರು ಅಂದರೆ ಸದಾ ವಿಜಯಿಗಳು ಮತ್ತು ಶಕ್ತಿಯರು ಅಂದರೆ ಸದಾ ವಿಶ್ವ ಕಲ್ಯಾಣಕಾರಿ ಅನ್ನುವ ಹೆಸರಿನಿಂದ ಪ್ರಸಿದ್ಧ ಆಗಿರುವಂತವರು. ಬಾಪ್ತಾದರವರಿಗೆ ನಾಲ್ಕು ಕಡೆ ಇರುವಂತಹ ಮಕ್ಕಳ ಬಗ್ಗೆ ಇಲ್ಲಿಯವರೆಗೂ ಒಂದು ಆಸೆ ಹಾಗೆ ಉಳಿದುಕೊಂಡಿದೆ. ಆ ಆಸೆ ಯಾವುದು ಎಂದು ನಾನು ನಿಮಗೆ ಹೇಳಲೇ ಎಂದು ತಂದೆ ಕೇಳುತ್ತಿದ್ದಾರೆ. ನೀವೆಲ್ಲರೂ ಕೂಡ ಆ ಆಸೆಯ ಬಗ್ಗೆ ತಿಳಿದುಕೊಂಡಿದ್ದೀರಾ, ಟೀಚರ್ಸ್ ತಿಳಿದುಕೊಂಡಿದ್ದೀರಾ ತಾನೆ? ಎಲ್ಲಾ ಮಕ್ಕಳು ತಮ್ಮ ಶಕ್ತಿಗನುಸಾರವಾಗಿ ಪುರುಷಾರ್ಥವನ್ನು ಮಾಡುತ್ತಿದ್ದೀರಾ. ಬಾಪ್ದಾದ ಮಕ್ಕಳ ಪುರುಷಾರ್ಥವನ್ನು ನೋಡಿ ಮುಗುಳ್ನಗುತ್ತಾರೆ. ಆದರೆ ತಂದೆಯ ಮನಸ್ಸಿನಲ್ಲಿ ಒಂದು ಆಸೆ ಇದೆ, ಈಗ ಪುರುಷಾರ್ಥದಲ್ಲಿ ತೀವ್ರ ಗತಿಯನ್ನು ತಂದುಕೊಳ್ಳಬೇಕು. ಪುರುಷಾರ್ಥವನ್ನು ಮಾಡುತ್ತಿದ್ದೀರಾ, ಆದರೆ ಈಗ ತೀವ್ರ ಗತಿಯ ಪುರುಷಾರ್ಥವನ್ನು ಮಾಡಬೇಕು. ತೀವ್ರ ಗತಿಯ ಪುರುಷಾರ್ಥಕ್ಕೆ ವಿಧಿ ಅಂದರೆ ಕಾರಣ ಅನ್ನುವ ಶಬ್ದವನ್ನು ಸಮಾಪ್ತಿ ಮಾಡಿ ನಿವಾರಣಾ ಸ್ವರೂಪರಾಗಿ ಸದಾ ನಿವಾರಣಾ ಸ್ವರೂಪ ಸ್ಥಿತಿಯಲ್ಲೇ ಸ್ಥಿತ ಆಗಬೇಕು. ಸಮಯಕ್ಕನುಸಾರವಾಗಿ ಅನೇಕ ಪರಿಸ್ಥಿತಿಗಳು ಕಾರಣ ಆಗುತ್ತದೆ ಮತ್ತು ಅನೇಕ ಪರಿಸ್ಥಿತಿಗಳು ಕಾರಣ ಆಗುತ್ತಿರುತ್ತದೆ. ಆದರೆ ನೀವೆಲ್ಲರೂ ನಿವಾರಣಾ ಸ್ವರೂಪರಾಗಿ, ಏಕೆಂದರೆ ಮಕ್ಕಳಾದ ನೀವೆಲ್ಲರೂ ಇಡೀ ವಿಶ್ವದ ಸರ್ವ ಆತ್ಮರ ಜೀವನದ ಕಾರಣವನ್ನು ನಿವಾರಣೆ ಮಾಡಿ ಎಲ್ಲಾ ಆತ್ಮರನ್ನು ನಿರ್ವಾಣಧಾಮಕ್ಕೆ ಕಳಿಸಬೇಕು. ಅಂದ ಮೇಲೆ ನೀವು ಸ್ವಯಂ ನಿವಾರಣಾ ಸ್ವರೂಪರಾಗಿ ಆಗ ನಿವಾರಣಾ ಸ್ವರೂಪ ಸ್ಥಿತಿಯ ಮೂಲಕ ವಿಶ್ವದ ಆತ್ಮರ ಎಲ್ಲಾ ಪ್ರಕಾರದ ಸಮಸ್ಯೆಯನ್ನು ನಿವಾರಣೆ ಮಾಡಿ ಅವರನ್ನು ನಿರ್ವಾಣಧಾಮಕ್ಕೆ ಕಳಿಸಬಹುದು. ಈಗ ವಿಶ್ವದ ಆತ್ಮರು ಮುಕ್ತಿ ಬೇಕು ಎಂದು ಬಯಸುತ್ತಿದ್ದಾರೆ. ಪರಮಾತ್ಮ ತಂದೆಯ ಮೂಲಕ ಮುಕ್ತಿಯ ಆಸ್ತಿಯನ್ನು ಪ್ರಾಪ್ತಿ ಮಾಡಿಸಲು ನೀವು ನಿಮಿತ್ತ ಆಗಿದ್ದೀರಾ. ಅಂದ ಮೇಲೆ ನಿಮಿತ್ತ ಆದಂತಹ ಆತ್ಮರು ಮೊದಲು ಸ್ವಯಂ ಭಿನ್ನ ಭಿನ್ನ ಸಮಸ್ಯೆಯ ಕಾರಣವನ್ನು ನಿವಾರಣೆ ಮಾಡಿಕೊಂಡು ಸ್ವಯಂ ಅನ್ನು ಮುಕ್ತ ಮಾಡಿಕೊಳ್ಳಬೇಕು. ಆಗ ವಿಶ್ವಕ್ಕೆ ಮುಕ್ತಿಯ ಆಸ್ತಿಯನ್ನು ನೀವು ಪ್ರಾಪ್ತಿ ಮಾಡಿಸಲು ಸಾಧ್ಯ. ಅಂದ ಮೇಲೆ ನೀವೆಲ್ಲರೂ ಮುಕ್ತ ಆಗಿದ್ದೀರಾ ತಾನೆ? ಯಾವುದೇ ಪ್ರಕಾರದ ಸಮಸ್ಯೆಯ ಕಾರಣ ನಿಮ್ಮ ಸಮ್ಮುಖಕ್ಕೆ ಬರಬಾರದು. ಇಂತಹ ಕಾರಣದಿಂದ ಇಂತಹ ಸಮಸ್ಯೆ ಬಂದಿದೆ, ಇಂತಹ ಕಾರಣದಿಂದ ಈ ರೀತಿಯಾಗಿದೆ, ಇಂತಹ ಕಾರಣದಿಂದ ಈ ರೀತಿಯಾಗಿದೆ. ಯಾವಾಗ ಯಾವುದಾದರೂ ಸಮಸ್ಯೆ ನಿಮ್ಮ ಸಮ್ಮುಖದಲ್ಲಿ ಕಾರಣ ಆಗುತ್ತದೆಯೋ ಆಗ ಸೆಕೆಂಡ್ನಲ್ಲಿ ಆ ಕಾರಣವನ್ನು ನಿವಾರಣೆ ಮಾಡಿ, ಸೆಕೆಂಡ್ನಲ್ಲಿ ಕಾರಣಕ್ಕೆ ನಿವಾರಣೆಯನ್ನು ಹುಡುಕಿ.
ವಿಶ್ವದ ಸರ್ವ ಆತ್ಮರ ಸಮಸ್ಯೆಯನ್ನು ನಿವಾರಣೆ ಮಾಡುವಂತಹ ಆತ್ಮ ನಾನು ಎಂದು ಯಾವಾಗ ನೀವು ವಿಚಾರ ಮಾಡುತ್ತೀರೋ ಆಗ ಸ್ವಯಂನ ಸಣ್ಣ ಸಣ್ಣ ಸಮಸ್ಯೆಯನ್ನು ನಿವಾರಣೆ ಮಾಡಿಕೊಳ್ಳಲು ನಿಮಗೆ ಸಾಧ್ಯ ಆಗುತ್ತದೆಯೋ ಇಲ್ಲವೋ? ವಿಶ್ವದಲ್ಲಿರುವ ಸರ್ವ ಆತ್ಮರ ಸಮಸ್ಯೆಯನ್ನು ನಿವಾರಣೆ ಮಾಡುವಂತಹ ಆತ್ಮರಾದ ನೀವು ಸ್ವಯಂನ ಸಣ್ಣ ಸಣ್ಣ ಸಮಸ್ಯೆಯನ್ನು ನಿವಾರಣೆ ಮಾಡಿಕೊಳ್ಳಲು ಸಾಧ್ಯ ಆಗುತ್ತದೆ ತಾನೆ? ಅಥವಾ ನಿವಾರಣೆ ಮಾಡಿಕೊಳ್ಳಲು ಸಾಧ್ಯ ಇಲ್ಲವೋ? ಈಗ ಆತ್ಮರ ಬಹಳ ದೊಡ್ಡ ಕ್ಯೂ ನಿಮ್ಮ ಸಮ್ಮುಖಕ್ಕೆ ಬರುತ್ತದೆ. ಹೇ ಮುಕ್ತಿದಾತರೇ, ನಮಗೆ ಮುಕ್ತಿಯನ್ನು ಕೊಡಿ ಎಂದು ಆತ್ಮರು ಕ್ಯೂನಲ್ಲಿ ಬಂದು ನಿಮ್ಮ ಸಮ್ಮುಖದಲ್ಲಿ ನಿಂತುಕೊಳ್ಳುತ್ತಾರೆ. ಏಕೆಂದರೆ ಮುಕ್ತಿದಾತನಿಗೆ ಡೈರೆಕ್ಟ್ ಆಗಿ ಮಕ್ಕಳಾಗಿದ್ದೀರಾ, ಮುಕ್ತಿದಾತನ ಅಧಿಕಾರಿ ಮಕ್ಕಳಾಗಿದ್ದೀರಾ, ಮಾಸ್ಟರ್ ಮುಕ್ತಿದಾತ ಆಗಿದ್ದೀರಾ ತಾನೆ? ಆದರೆ ಆತ್ಮರು ಏನು ಮುಕ್ತಿಗೋಸ್ಕರ ನಿಮ್ಮ ಸಮ್ಮುಖದಲ್ಲಿ ಕ್ಯೂನಲ್ಲಿ ನಿಂತಿದ್ದಾರೋ, ಮಾಸ್ಟರ್ ಮುಕ್ತಿದಾತರಾದ ನಿಮ್ಮ ಕಡೆಯಿಂದ ಆ ಆತ್ಮರನ್ನು ತಡೆಯುವಂತಹ ಒಂದು ಬಾಗಿಲು ಬಂದಾಗಿದೆ, ಕ್ಯೂ ರೆಡಿಯಾಗಿದೆ. ಆದರೆ ಯಾವ ಒಂದು ಬಾಗಿಲು ಬಂದಾಗಿರುವ ಕಾರಣ ಆ ಆತ್ಮರು ನಿಮ್ಮ ಬಳಿ ಬರಲು ಸಾಧ್ಯ ಆಗುತ್ತಿಲ್ಲ. ಪುರುಷಾರ್ಥದಲ್ಲಿ ದುರ್ಬಲ ಪುರುಷಾರ್ಥದ ಒಂದೇ ಒಂದು ಶಬ್ದದ ಬಾಗಿಲು ಅಂದರೆ ಏಕೆ ಅನ್ನುವ ಶಬ್ದ ಆಗಿದೆ. ಕ್ವಶನ್ ಮಾರ್ಕ್ನ ಒಂದೇ ಒಂದು ಶಬ್ದ ಏಕೆ ಅನ್ನುವ ಶಬ್ದ ಆಗಿದೆ. ಈ ಏಕೆ ಅನ್ನುವ ಶಬ್ದದ ಕ್ಯೂ ಆ ಆತ್ಮರನ್ನು ನಿಮ್ಮ ಸಮ್ಮುಖಕ್ಕೆ ಬರಲು ಬಿಡುತ್ತಿಲ್ಲ. ಅಂದ ಮೇಲೆ ಬಾಪ್ದಾದ ಈಗ ದೇಶ ವಿದೇಶದ ಎಲ್ಲಾ ಮಕ್ಕಳಿಗೂ ಸ್ಮೃತಿಯನ್ನು ತಂದುಕೊಡುತ್ತಿದ್ದಾರೆ. ಈ ಸಮಸ್ಯೆಯ ಬಾಗಿಲು ಏಕೆ ಅನ್ನುವ ಶಬ್ದ ಆಗಿದೆ. ಸಮಸ್ಯೆಯ ಬಾಗಿಲಾದಂತಹ ಏಕೆ ಅನ್ನುವ ಶಬ್ದವನ್ನು ಈಗ ಸಮಾಪ್ತಿ ಮಾಡಿಬಿಡಿ. ಏಕೆ ಅನ್ನುವ ಶಬ್ದವನ್ನು ಸಮಾಪ್ತಿ ಮಾಡಲು ಸಾಧ್ಯ ಆಗುತ್ತದೆ ತಾನೆ? ಟೀಚರ್ ಏಕೆ ಅನ್ನುವ ಶಬ್ದವನ್ನು ಸಮಾಪ್ತಿ ಮಾಡುತ್ತೀರಾ ತಾನೆ? ಪಾಂಡವರು ಏಕೆ ಅನ್ನುವ ಶಬ್ದವನ್ನು ಸಮಾಪ್ತಿ ಮಾಡುತ್ತೀರಾ ತಾನೆ? ಎಲ್ಲರೂ ಕೈಯನ್ನು ಎತ್ತುತ್ತಿದ್ದಾರೆ ಅಥವಾ ಕೆಲವರು ಕೆಲವರು ಮಾತ್ರ ಕೈಯನ್ನು ಎತ್ತುತ್ತಿದ್ದೀರೋ? ವಿದೇಶದವರು ಎವ್ವರೆಡಿ ಆಗಿದ್ದೀರಾ ತಾನೆ? ಎವ್ವರೆಡಿ ಆಗಿದ್ದರೆ ಹೌದು ಎಂದು ಹೇಳಿ, ಇಲ್ಲದಿದ್ದರೆ ಇಲ್ಲ ಎಂದು ಹೇಳಿ. ಒಂದು ವೇಳೆ ನಾವು ಎವ್ವರೆಡಿ ಆಗಿದ್ದೇವೆ ಎಂದು ಹೌದು ಎಂದು ಹೇಳುವುದಾದರೆ ಸಂಪೂರ್ಣ ಉದ್ದವಾದ ಕೈಯನ್ನು ಎತ್ತಿ. ಕೆಲವರು ಎವ್ವರೆಡೆ ಆಗಿದ್ದೇವೆ ಎಂದು ಹೇಳುತ್ತಿದ್ದಾರೆ. ಈಗ ಯಾವ ಸೆಂಟರ್ನಲ್ಲೂ ಕೂಡ ಸಮಸ್ಯೆಯ ಹೆಸರು ಚಿಹ್ನೆ ಇರಬಾರದು. ಈ ರೀತಿ ಸಮಸ್ಯೆಯ ಹೆಸರು ಚಿಹ್ನೆಯನ್ನು ಎಲ್ಲಾ ಸೆಂಟರ್ನಲ್ಲೂ ಸಮಾಪ್ತಿ ಮಾಡಲು ಸಾಧ್ಯ ಇದೆ ತಾನೆ? ಪ್ರತಿಯೊಬ್ಬರೂ ಅರ್ಥ ಮಾಡಿಕೊಳ್ಳಿ, ನಾನು ಮಾಡಬೇಕು, ನಾನು ಸಮಸ್ಯೆಯನ್ನು ಸಮಾಪ್ತಿ ಮಾಡಬೇಕು. ಟೀಚರ್ ತಿಳಿದುಕೊಳ್ಳಿ, ನಾನು ಸಮಸ್ಯೆಯನ್ನು ಸಮಾಪ್ತಿ ಮಾಡಬೇಕು ಎಂದು. ವಿದ್ಯಾರ್ಥಿಗಳು ತಿಳಿದುಕೊಳ್ಳಿ, ನಾನು ಸಮಸ್ಯೆಯನ್ನು ಸಮಾಪ್ತಿ ಮಾಡಬೇಕು ಎಂದು. ಪ್ರವೃತ್ತಿಯವರು ತಿಳಿದುಕೊಳ್ಳಿ, ನಾವು ಸಮಸ್ಯೆಯನ್ನು ಸಮಾಪ್ತಿ ಮಾಡಬೇಕು ಎಂದು. ಮಧುಬನದವರು ತಿಳಿದುಕೊಳ್ಳಿ, ನಾನು ಸಮಸ್ಯೆಯನ್ನು ಸಮಾಪ್ತಿ ಮಾಡಬೇಕು ಎಂದು. ಸಮಸ್ಯೆಯನ್ನು ಸಮಾಪ್ತಿ ಮಾಡಲು ಸಾಧ್ಯ ಆಗುತ್ತದೆ ತಾನೆ? ಸಮಸ್ಯೆ ಅನ್ನುವ ಶಬ್ದ ಸಮಾಪ್ತಿಯಾಗಿ ಬಿಡಬೇಕು. ಕಾರಣ ಅನ್ನುವ ಶಬ್ದ ಸಮಾಪ್ತಿಯಾಗಿ ಬಿಡಬೇಕು. ಕಾರಣ ಸಮಾಪ್ತಿಯಾಗಿ ಎಲ್ಲರೂ ನಿವಾರಣೆಯ ಅನುಭವವನ್ನು ಮಾಡಬೇಕು. ಈ ರೀತಿ ನಿವಾರಣೆಯ ಅನುಭವವನ್ನು ಮಾಡಲು ಸಾಧ್ಯ ಇದೆ ತಾನೆ?
ಏಕೆ ಸಾಧ್ಯ ಇಲ್ಲ? ಯಾವಾಗ ಯಜ್ಞದ ಸ್ಥಾಪನೆ ಆಯಿತು, ಯಜ್ಞದ ಸ್ಥಾಪನೆಯ ಆದಿಯ ಸಮಯದಲ್ಲಿ ಎಷ್ಟೆಲ್ಲಾ ಮಕ್ಕಳು ಬಂದರೋ ಆ ಮಕ್ಕಳು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಏನೆಂದು ಪ್ರತಿಜ್ಞೆಯನ್ನು ಮಾಡಿದರು? ನಾವು ಸಮಸ್ಯೆಯನ್ನು ಸಮಾಪ್ತಿ ಮಾಡಿ ತೋರಿಸುತ್ತೇವೆ ಎಂದು ಪ್ರತಿಜ್ಞೆಯನ್ನು ಮಾಡಿದರು. ಮತ್ತು ಆದಿಯ ಸಮಯದಲ್ಲಿ ಬಂದಂತಹ ಮಕ್ಕಳು ಆ ಕಾರ್ಯವನ್ನು ಮಾಡಿ ತೋರಿಸಿದರು. ಅಸಂಭವವನ್ನು ಸಂಭವ ಮಾಡಿ ತೋರಿಸಿದರು. ಅಸಂಭವವನ್ನು ಸಂಭವ ಮಾಡಿ ತೋರಿಸಿದ್ದಾರೆ ತಾನೆ. ಅಂದ ಮೇಲೆ ಈಗ ಎಷ್ಟು ವರ್ಷ ಆಗಿಬಿಟ್ಟಿದೆ? ಸ್ಥಾಪನೆಯ ಕಾರ್ಯ ಪ್ರಾರಂಭ ಆಗಿ ಎಷ್ಟು ವರ್ಷ ಆಗಿದೆ? ಬಾಬಾ ಈ ಮುರುಳಿಯನ್ನು ನುಡಿಸುವಾಗ ಅರವತ್ತೈದು ವರ್ಷ ಆಗಿತ್ತು. ಮಕ್ಕಳು ಬಾಬಾ ಸ್ಥಾಪನೆಯ ಕಾರ್ಯ ಪ್ರಾರಂಭ ಆಗಿ ಅರವತ್ತೈದು ವರ್ಷ ಆಗಿದೆ ಎಂದು ಹೇಳಿದರು. ಅರವತ್ತೈದು ವರ್ಷದಲ್ಲಿ ಅಸಂಭವವನ್ನು ಸಂಭವ ಮಾಡಲು ಸಾಧ್ಯ ಆಗುವುದಿಲ್ಲ ಏನು? ಅಸಂಭವವನ್ನು ಸಂಭವ ಮಾಡಲು ಸಾಧ್ಯ ಇದೆ ತಾನೆ? ಮುಖ್ಯವಾದಂತಹ ಟೀಚರ್ಸ್ ಕೈಯನ್ನು ಎತ್ತಿ. ಪಂಜಾಬ್ನವರು ಕೈಯನ್ನು ಎತ್ತುತ್ತಿಲ್ಲ. ಏಕೆ ಕೈಯನ್ನು ಎತ್ತುತ್ತಿಲ್ಲ? ನಿಮಗೆ ಯಾವುದಾದರೂ ಮಾತಿನಲ್ಲಿ ಸಂಶಯ ಇದೆಯೇನು? ಪಂಜಾಬ್ನವರು ಸ್ವಲ್ಪ ವಿಚಾರ ಮಾಡುತ್ತಿದ್ದಾರೆ. ವಿಚಾರ ಮಾಡಬೇಡಿ, ಮಾಡಲೇಬೇಕು. ಅನ್ಯರ ಬಗ್ಗೆ ವಿಚಾರ ಮಾಡಬೇಡಿ. ಪ್ರತಿಯೊಬ್ಬರು ಸ್ವಯಂನ ಬಗ್ಗೆ ವಿಚಾರ ಮಾಡಿ. ನಿಮ್ಮ ಬಗ್ಗೆ ವಿಚಾರ ಮಾಡಲು ನಿಮಗೆ ಸಾಧ್ಯ ಆಗುತ್ತದೆ ತಾನೆ? ಅನ್ಯರ ಮಾತನ್ನು ಬಿಟ್ಟು ಬಿಡಿ, ಸ್ವಯಂನ ಬಗ್ಗೆ ವಿಚಾರ ಮಾಡಿ. ಸ್ವಯಂಗೋಸ್ಕರ ಸಾಹಸವನ್ನು ಇಟ್ಟುಕೊಳ್ಳಲು ಸಾಧ್ಯ ಇದೆ ತಾನೆ? ಸ್ವಯಂಗೋಸ್ಕರ ಸಾಹಸವನ್ನು ಇಟ್ಟುಕೊಳ್ಳಲು ಸಾಧ್ಯ ಇದೆಯೋ ಅಥವಾ ಇಲ್ಲವೋ? ವಿದೇಶದವರು ಸ್ವಯಂನ ಬಗ್ಗೆ ವಿಚಾರವನ್ನು ಮಾಡಿ ಸಾಹಸವನ್ನು ಇಟ್ಟುಕೊಳ್ಳುತ್ತೀರಾ ತಾನೆ? ವಿದೇಶದವರು ಕೈಯನ್ನು ಎತ್ತಿದರು. ಒಳ್ಳೆಯದು, ಶುಭಾಶಯಗಳು. ಅಸಂಭವವನ್ನು ಸಂಭವ ಮಾಡಿ ತೋರಿಸುತ್ತೇವೆ ಎಂದು ಯಾರು ತಿಳಿದುಕೊಂಡಿದ್ದೀರೋ ಅವರು ಮನಸ್ಸಿನಿಂದ ಕೈಯನ್ನು ಎತ್ತಿ, ತೋರಿಕೆಯ ಕೈಯನ್ನು ಎತ್ತಬೇಡಿ. ಈ ರೀತಿ ತಿಳಿದುಕೊಳ್ಳಬೇಡಿ, ಎಲ್ಲರೂ ಕೈಯನ್ನು ಎತ್ತುತ್ತಿದ್ದಾರೆ ಆದ್ದರಿಂದ ನಾನು ಕೈಯನ್ನು ಎತ್ತುತ್ತೇನೆ ಎಂದು ಅನ್ಯರನ್ನು ನೋಡಿ ಕೈಯನ್ನು ಎತ್ತಬೇಡಿ. ಒಂದು ವೇಳೆ ಮನಸ್ಸಿನಲ್ಲಿ ದೃಢ ಸಂಕಲ್ಪವನ್ನು ಮಾಡಿದರೆ ಕಾರಣವನ್ನು ಸಮಾಪ್ತಿ ಮಾಡಿ ನಿವಾರಣಾ ಸ್ವರೂಪರಾಗಿ ಬಿಡಬಹುದು. ಏನು ಬೇಕಾದರೂ ಆಗಲಿ, ಸಹನೆಯನ್ನು ಮಾಡಿಕೊಳ್ಳುವ ಪರಿಸ್ಥಿತಿ ಬೇಕಾದರೂ ಬರಲಿ, ಮಾಯೆಯನ್ನು ಎದುರಿಸುವಂತಹ ಪರಿಸ್ಥಿತಿ ಬೇಕಾದರೂ ಬರಲಿ, ಒಬ್ಬರು ಇನ್ನೊಬ್ಬರ ಸಂಬಂಧ ಸಂಪರ್ಕದಲ್ಲಿ ಬಂದಾಗ ಸಹನೆಯನ್ನು ಮಾಡಿಕೊಳ್ಳುವಂತಹ ಪರಿಸ್ಥಿತಿ ಬೇಕಾದರೂ ಬರಲಿ, ಆದರೆ ನಾನು ಸಮಸ್ಯಾ ಸ್ವರೂಪ ಆಗಬಾರದು. ಈ ರೀತಿ ಸಮಾಧಾನ ಸ್ವರೂಪ ಆಗಲು ಸಾಧ್ಯ ಇದೆ ತಾನೆ? ಸಮಸ್ಯೆಯಿಂದ ಮುಕ್ತ ಆಗಲು ಸಾಧ್ಯ ಇದೆ ತಾನೆ? ಒಂದು ವೇಳೆ ಸಮಸ್ಯೆಯನ್ನು ಸಮಾಪ್ತಿ ಮಾಡಬೇಕು ಅನ್ನುವ ದೃಢ ನಿಶ್ಚಯ ಇದ್ದರೆ ಹಿಂದೆ ಕುಳಿತಿರುವಂತಹ ಮಕ್ಕಳಿಂದ ಹಿಡಿದು ಮುಂದೆ ಕುಳಿತಿರುವಂತಹ ಮಕ್ಕಳವರೆಗೂ ಎಲ್ಲರೂ ಕೈಯನ್ನು ಎತ್ತಿ ಬಾಪ್ದಾದ ಎಲ್ಲರ ಮೂಲಕ ಕೈಯನ್ನು ಎತ್ತಿಸಿದರು ಮತ್ತು ಈ ಸಂಪೂರ್ಣ ದೃಶ್ಯವನ್ನು ಬಾಬಾ ಟಿವಿಯಲ್ಲಿ ನೋಡಿದರು. ಒಳ್ಳೆಯದು. ಕೈಯನ್ನು ಎತ್ತಿರುವ ಕಾರಣ ಎಕ್ಸಸೈಸ್ ಆಯಿತು ತಾನೆ? ಕೈಯನ್ನು ಏಕೆ ಎತ್ತಿಸುತ್ತಾರೆ? ಎಕ್ಸಸೈಸ್ ಆಗಲಿ ಎಂದು ಕೈಯನ್ನು ಎತ್ತಿಸುತ್ತಾರೆ. ಹೇಗೆ ಈಗ ಒಬ್ಬರು ಇನ್ನೊಬ್ಬರನ್ನು ನೋಡಿ ಕೈಯನ್ನು ಎತ್ತುತ್ತಿದ್ದೀರಾ, ಒಬ್ಬರಿಗೆ ಇನ್ನೊಬ್ಬರನ್ನು ನೋಡಿ ಕೈಯನ್ನು ಎತ್ತಬೇಕು ಅನ್ನುವ ಉತ್ಸಾಹ ಬರುತ್ತಿದೆ. ಅದೇ ರೀತಿ ಯಾವಾಗ ಯಾವುದಾದರೂ ಸಮಸ್ಯೆ ಬರುತ್ತದೆಯೋ ಆಗ ಸಮ್ಮುಖದಲ್ಲಿ ಬಾಪ್ತಾದರವರನ್ನು ನೋಡಿ ಮತ್ತು ಮನಸ್ಸಿನಿಂದ ಬಾಬಾ ಎಂದು ಕರೆಯಿರಿ. ಮನಸ್ಸಿನಿಂದ ಬಾಬಾ ಎಂದು ಕರೆದಾಗ ಬಾಬಾ ನಿಮ್ಮ ಸಮ್ಮುಖದಲ್ಲಿ ಪ್ರತ್ಯಕ್ಷ ಆಗಿ ಬಿಡುತ್ತಾರೆ ಮತ್ತು ಸಮಸ್ಯೆ ಸಮಾಪ್ತಿಯಾಗಿ ಬಿಡುತ್ತದೆ.
ಸಮಸ್ಯೆ ನಿಮ್ಮ ಸಮ್ಮುಖದಿಂದ ದೂರಕ್ಕೆ ಹೋಗಿಬಿಡುತ್ತದೆ ಮತ್ತು ಬಾಪ್ದಾದ ನಿಮ್ಮ ಸಮ್ಮುಖದಲ್ಲಿ ಪ್ರತ್ಯಕ್ಷ ಆಗಿ ಬಿಡುತ್ತಾರೆ. ನೀವು ಮಾಸ್ಟರ್ ಸರ್ವಶಕ್ತಿವಂತ ಆತ್ಮರಾಗಿದ್ದೀರಾ. ಸಮಯಕ್ಕೆ ಸರಿಯಾಗಿ ಪ್ರತಿಯೊಬ್ಬರು ನಾನು ಮಾಸ್ಟರ್ ಸರ್ವಶಕ್ತಿವಂತ ಆತ್ಮ ಅನ್ನುವ ಮಾತನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಿ. ಇಲ್ಲದಿದ್ದರೆ ಬಾಪ್ದಾದ ನೆನಪು ಪ್ರೀತಿಯನ್ನು ತಿಳಿಸುವಾಗ ಮಾಸ್ಟರ್ ಸರ್ವಶಕ್ತಿವಂತ ಆತ್ಮರು ಎಂದು ಕರೆಯದೆ ಕೇವಲ ಸರ್ವಶಕ್ತಿವಂತರು ಎಂದು ಕರೆಯಬಹುದೇ? ಶಕ್ತಿವಂತ ಮಕ್ಕಳಿಗೆ ನೆನಪು ಪ್ರೀತಿ ಎಂದು ತಂದೆ ತಿಳಿಸಿದರೆ ನಿಮಗೆ ಇಷ್ಟ ಆಗುತ್ತದೆಯೇನು? ಮಾಸ್ಟರ್ ಸರ್ವಶಕ್ತಿವಂತರಾಗಿದ್ದೀರಾ ತಾನೆ? ಮಾಸ್ಟರ್ ಸರ್ವಶಕ್ತಿವಂತರು ಏನನ್ನು ಮಾಡಲು ಸಾಧ್ಯ ಇಲ್ಲ? ಕೇವಲ ನಿಮ್ಮ ಬಿರುದನ್ನು ಸದಾ ನೆನಪಿನಲ್ಲಿ ಇಟ್ಟುಕೊಳ್ಳಿ ಮತ್ತು ನಿಮ್ಮ ಕರ್ತವ್ಯವನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಿ. ನಿಮ್ಮ ಬಿರುದಾಗಿದೆ ಮಾಸ್ಟರ್ ಸರ್ವಶಕ್ತಿವಂತ ಆತ್ಮ ಅನ್ನುವುದು ಮತ್ತು ನಿಮ್ಮ ಕರ್ತವ್ಯ ಆಗಿದೆ ವಿಶ್ವ ಕಲ್ಯಾಣಕಾರಿಯಾಗುವುದು. ಅಂದ ಮೇಲೆ ಸದಾ ನಮ್ಮ ಬಿರುದು ಮತ್ತು ನಮ್ಮ ಕರ್ತವ್ಯ ನೆನಪಿನಲ್ಲಿ ಇದ್ದರೆ ಶಕ್ತಿ ಪ್ರತ್ಯಕ್ಷ ಆಗಿಬಿಡುತ್ತದೆ. ಸದಾ ನಮ್ಮ ಬಿರುದು ಮತ್ತು ನಮ್ಮ ಕರ್ತವ್ಯವನ್ನು ನೆನಪಿನಲ್ಲಿ ಇಟ್ಟುಕೊಂಡರೆ ಶಕ್ತಿಗಳು ಪ್ರತ್ಯಕ್ಷ ಆಗುತ್ತದೆ. ನೀವೀಗ ಮಾಸ್ಟರ್ ಆಗಿ, ಶಕ್ತಿಗಳಿಗೆ ಮಾಸ್ಟರ್ ಆಗಿ ಶಕ್ತಿಗೆ ಆರ್ಡರ್ ಅನ್ನು ಕೊಡಿ. ಪ್ರತಿಯೊಂದು ಶಕ್ತಿಗೂ ಸಮಯಕ್ಕೆ ಸರಿಯಾಗಿ ಆರ್ಡರ್ ಅನ್ನು ಕೊಡಿ. ಹಾಗೆ ನೋಡಿದರೆ ಶಕ್ತಿಯನ್ನು ಧಾರಣೆ ಮಾಡಿಕೊಳ್ಳುತ್ತೀರಾ, ಆದರೆ ಕೇವಲ ಒಂದು ಮಾತಿನಲ್ಲಿ ಕೊರತೆ ಆಗುತ್ತದೆ. ಸಮಯಕ್ಕೆ ಸರಿಯಾಗಿ ಶಕ್ತಿಯನ್ನು ಉಪಯೋಗ ಮಾಡಲು ನಿಮಗೆ ಬರುವುದಿಲ್ಲ. ಸಮಯ ಸಮಾಪ್ತಿಯಾದ ನಂತರ ಶಕ್ತಿಯ ನೆನಪು ಬರುತ್ತದೆ. ನಾನು ಈ ರೀತಿ ಮಾಡಿದ್ದರೆ ಬಹಳ ಚೆನ್ನಾಗಿತ್ತು ಎಂದು ನಂತರ ವಿಚಾರ ಮಾಡುತ್ತೀರಾ. ಈಗ ಅಭ್ಯಾಸವನ್ನು ಮಾಡಿ. ಆಂತರ್ಯದಲ್ಲಿ ಎಷ್ಟೆಲ್ಲಾ ಶಕ್ತಿ ಸಮಾವೇಶ ಆಗಿದೆಯೋ ಆ ಶಕ್ತಿಯನ್ನು ಸಮಯಕ್ಕೆ ಸರಿಯಾಗಿ ಉಪಯೋಗ ಮಾಡಿ. ಕರ್ಮೇಂದ್ರಿಯಕ್ಕೆ ಆರ್ಡರ್ ಅನ್ನು ಕೊಟ್ಟು ಕರ್ಮೇಂದ್ರಿಯವನ್ನು ಆರ್ಡರ್ನಂತೆ ನಡೆಸುತ್ತೀರಾ ತಾನೆ? ಕೈಗೆ ಆರ್ಡರ್ ಅನ್ನು ಕೊಟ್ಟು ಕೈಯನ್ನು ಆರ್ಡರ್ನಂತೆ ನಡೆಸುತ್ತೀರಾ, ಕಾಲನ್ನು ಆರ್ಡರ್ನಂತೆ ನಡೆಸುತ್ತೀರಾ. ಅದೇ ರೀತಿ ಪ್ರತಿಯೊಂದು ಶಕ್ತಿಯನ್ನು ನಿಮ್ಮ ಆರ್ಡರ್ನಂತೆ ನಡೆಸಿ ಶಕ್ತಿಯನ್ನು ಕಾರ್ಯದಲ್ಲಿ ಉಪಯೋಗ ಮಾಡಿ. ಶಕ್ತಿಯನ್ನು ಸ್ವಯಂನಲ್ಲಿ ಸಮಾವೇಶ ಮಾಡಿಕೊಂಡಿದ್ದೀರಾ, ಆದರೆ ಕಾರ್ಯದಲ್ಲಿ ಶಕ್ತಿಯನ್ನು ಕಡಿಮೆ ಬಳಸುತ್ತೀರಾ. ಸಮಯಕ್ಕೆ ಸರಿಯಾಗಿ ಶಕ್ತಿಯನ್ನು ಕಾರ್ಯದಲ್ಲಿ ತೊಡಗಿಸಿದರೆ ಶಕ್ತಿ ಅವಶ್ಯವಾಗಿ ತನ್ನ ಕಾರ್ಯವನ್ನು ಮಾಡುತ್ತದೆ ಮತ್ತು ನೀವು ಖುಷಿಯಲ್ಲಿ ಇರಿ. ಕೆಲವೊಮ್ಮೆ ಕೆಲವೊಮ್ಮೆ ಕೆಲವು ಮಕ್ಕಳ ಚೆಹರೆ ವಿಚಾರದಲ್ಲಿ ಮುಳುಗಿರುವ ಕಾರಣ, ಚಿಂತೆಯಲ್ಲಿ ಮುಳುಗಿರುವ ಕಾರಣ ಸ್ವಲ್ಪ ಜಾಸ್ತಿ ಗಂಭೀರ ಸ್ವರೂಪದ ಚೆಹರೆಯಾಗಿ ಕಾಣಿಸುತ್ತದೆ. ಖುಷಿಯಲ್ಲಿ ಇರಿ, ನೃತ್ಯವನ್ನು ಮಾಡಿ, ಹಾಡನ್ನು ಹಾಡಿ. ಇದು ಬ್ರಾಹ್ಮಣ ಜೀವನ ಆಗಿದೆ. ಬ್ರಾಹ್ಮಣ ಜೀವನ ಅಂದರೆ ಖುಷಿಯಲ್ಲಿ ನೃತ್ಯವನ್ನು ಮಾಡುವಂತಹ ಜೀವನ ಆಗಿದೆ ಮತ್ತು ಸ್ವಯಂನ ಭಾಗ್ಯದ ಗುಣವನ್ನು ಗಾಯನ ಮಾಡುವಂತಹ ಜೀವನ ಆಗಿದೆ ಮತ್ತು ಭಗವಂತ ತಂದೆಯ ಮಹಿಮೆಯನ್ನು ಗಾಯನ ಮಾಡುವಂತಹ ಜೀವನ ಆಗಿದೆ. ಅಂದ ಮೇಲೆ ಸದಾ ಖುಷಿಯಲ್ಲಿ ನೃತ್ಯವನ್ನು ಮಾಡಿ, ಹಾಡನ್ನು ಹಾಡಿ. ಜಗತ್ತಿನಲ್ಲಿ ಯಾರು ನೃತ್ಯವನ್ನು ಮಾಡುವಂತವರಿರುತ್ತಾರೋ, ಹಾಡನ್ನು ಹಾಡುವಂತವರಿರುತ್ತಾರೋ, ಒಂದು ವೇಳೆ ಅವರು ಗಂಭೀರ ರೂಪದಲ್ಲಿ ನೃತ್ಯವನ್ನು ಮಾಡಿದರೆ ಕೆಳಗಡೆ ಕುಳಿತಿರುವಂತವರು ಹೇಳುತ್ತಾರೆ, ಇವರಿಗೆ ನೃತ್ಯ ಮಾಡಲು ಬರುವುದಿಲ್ಲ ಎಂದು. ಗಂಭೀರತೆಯ ಗುಣ ಒಳ್ಳೆಯದು, ಆದರೆ ಬಹಳಷ್ಟು ಗಂಭೀರತೆಯ ಗುಣ ಇರಬಾರದು. ಬಹಳಷ್ಟು ಗಂಭೀರತೆಯ ಗುಣ ಇದ್ದರೆ ಅನ್ಯರಿಗೆ ಇವರು ಯಾವುದೋ ವಿಚಾರದಲ್ಲಿ ಮುಳುಗಿದ್ದಾರೆ ಅಥವಾ ಯಾವುದೋ ಚಿಂತೆಯಲ್ಲಿ ಮುಳುಗಿದ್ದಾರೆ ಎಂದು ಅನುಭವ ಆಗುತ್ತದೆ. ಬಾಪ್ದಾದ ದೆಹಲಿಯಲ್ಲಿ ಈಗ ಸೆಂಟರ್ನ ಉದ್ಘಾಟನೆ ಆಗುತ್ತಿದೆ ಅನ್ನುವ ಸಮಾಚಾರವನ್ನು ಕೇಳಿಸಿಕೊಂಡರು. ಡಿಸೆಂಬರ್ ಒಂಬತ್ತನೇ ತಾರೀಕು ಎರಡು ಸಾವಿರದ ಒಂದರಂದು ದೆಹಲಿಯ Omshanti ರಿಟ್ರೀಟ್ ಸೆಂಟರ್ನ ಉದ್ಘಾಟನೆ ಇದೆ ಎಂದು ಬಾಪ್ತಾದರವರಿಗೆ ಮಕ್ಕಳು ಹೇಳಿದರು. ಆದರೆ ಬಾಪ್ದಾದಾ ಈಗ ಯಾವ ಉದ್ಘಾಟನೆಯನ್ನು ನೋಡಲು ಬಯಸುತ್ತಾರೆ? ಸೆಂಟರ್ನ ಉದ್ಘಾಟನೆಯ ಡೇಟ್ ಅನ್ನು ಬಲೆ ಫಿಕ್ಸ್ ಮಾಡಿ. ಸಣ್ಣ ಸೆಂಟರ್ ಅಥವಾ ದೊಡ್ಡ ಸೆಂಟರ್ನ ಉದ್ಘಾಟನೆಯಂತೂ ನಡೆಯುತ್ತಿರುತ್ತದೆ. ಆದರೆ ಬಾಪ್ದಾದಾ ಈಗ ಇಡೀ ವಿಶ್ವದ ಸ್ಟೇಜ್ನ ಮೇಲೆ ಪರಮಾತ್ಮ ತಂದೆಯ ಸಮಾನ ಸಾಕ್ಷಾತ್ ಸೂಕ್ಷ್ಮ ದೇವತೆಗಳಾಗಿ ನೀವು ಸಮ್ಮುಖದಲ್ಲಿ ಕಾಣಿಸಬೇಕು ಮತ್ತು ಪರದೆ ತೆರೆಯಬೇಕು ಅನ್ನುವ ದೃಶ್ಯವನ್ನು ನೋಡಲು ಬಯಸುತ್ತಾರೆ. ಆ ಉದ್ಘಾಟನೆಯನ್ನು ತಂದೆ ನೋಡಲು ಬಯಸುತ್ತಾರೆ. ಇಂತಹ ಉದ್ಘಾಟನೆ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತದೆ ತಾನೆ? ಆತ್ಮಿಕ ವಾರ್ತಾಲಾಪವನ್ನು ಮಾಡುವಾಗ ಎಲ್ಲರೂ ಪರಮಾತ್ಮ ತಂದೆಗೆ ಹೇಳುತ್ತಿರುತ್ತೀರಾ. ಬಾಪ್ದಾದಾ ಕೂಡ ನಿಮ್ಮ ಮಾತನ್ನು ಕೇಳಿಸಿಕೊಳ್ಳುತ್ತಾರೆ. ಮಕ್ಕಳ ಮನಸ್ಸಿನಲ್ಲಿ ಒಂದೇ ಇಚ್ಛೆ ಇದೆ, ಪರಮಾತ್ಮ ತಂದೆಯನ್ನು ಪ್ರತ್ಯಕ್ಷಪಡಿಸಬೇಕು, ತಂದೆ ಪ್ರತ್ಯಕ್ಷ ಆಗಬೇಕು ಎಂದು. ತಂದೆಯ ಮನಸ್ಸಿನಲ್ಲಿ ಇಚ್ಛೆ ಇದೆ, ಮೊದಲು ಮಕ್ಕಳು ಪ್ರತ್ಯಕ್ಷ ಆಗಬೇಕು ಎಂದು. ತಂದೆ ಮಕ್ಕಳ ಜೊತೆಗೆ ಪ್ರತ್ಯಕ್ಷ ಆಗುತ್ತಾರೆ, ತಂದೆ ಒಂಟಿಯಾಗಿ ಪ್ರತ್ಯಕ್ಷ ಆಗುವುದಿಲ್ಲ. ಅಂದ ಮೇಲೆ ಬಾಪ್ದಾದಾ ಯಾವ ಉದ್ಘಾಟನೆಯನ್ನು ನೋಡಲು ಬಯಸುತ್ತಾರೆ? ಮಕ್ಕಳಲ್ಲಿ ಬಹಳಷ್ಟು ಉತ್ಸಾಹ ಇದೆ. ಯಾವಾಗ ಪರಮಾತ್ಮ ತಂದೆಯ ಜೊತೆಗೆ ಆತ್ಮಿಕ ವಾರ್ತಾಲಾಪವನ್ನು ಮಾಡುತ್ತೀರೋ ಆ ಆತ್ಮಿಕ ವಾರ್ತಾಲಾಪದ ಸಮಯದಲ್ಲಿ ಮಕ್ಕಳಲ್ಲಿ ಬಹಳ ಚೆನ್ನಾಗಿ ಉತ್ಸಾಹ ಇರುತ್ತದೆ. ಆದರೆ ಯಾವಾಗ ಕರ್ಮಯೋಗಿಗಳಾಗುತ್ತೀರೋ ಆಗ ನಿಮ್ಮ ಯೋಗದ ಸ್ಥಿತಿಯಲ್ಲಿ ಸ್ವಲ್ಪ ಅಂತರ ಆಗಿಬಿಡುತ್ತದೆ. ಅಂದ ಮೇಲೆ ಮಾತೆಯರು ಏನನ್ನು ಮಾಡುತ್ತೀರಾ? ಮಾತೆಯರ ಬಹಳ ದೊಡ್ಡ ಗುಂಪು ಇಲ್ಲಿ ಇದೆ. ಅಂದ ಮೇಲೆ ಮಾತೆಯರನ್ನು ನೋಡಿ ಬಾಪ್ದಾದಾ ಬಹಳಷ್ಟು ಖುಷಿ ಪಡುತ್ತಾರೆ. ಜಗತ್ತಿನಲ್ಲಿ ಯಾರೂ ಕೂಡ ಮಾತೆಯರನ್ನು ಇಷ್ಟು ಮುಂದೆ ಇಡಲಿಲ್ಲ, ಮಾತೆಯರನ್ನು ಜಗತ್ತಿನಲ್ಲಿ ಯಾರೂ ಕೂಡ ಮುಂದುವರೆಸಲಿಲ್ಲ. ಆದರೆ ಬಾಪ್ದಾದಾ ಮುಂದಿರುವಂತಹ ಎಲ್ಲಾ ಮಾತೆಯರನ್ನು ನೋಡಿ ಬಹಳಷ್ಟು ಖುಷಿ ಪಡುತ್ತಾರೆ. ಮಾತೆಯರು ಇಲ್ಲಿ ಮುಂದೆ ಇರುವುದನ್ನು ನೋಡಿ ಬಾಪ್ದಾದಾ ಖುಷಿ ಪಡುತ್ತಾರೆ. ಮಾತೆಯರಿಗೆ ಇದೇ ವಿಶೇಷ ಸಂಕಲ್ಪ ಇದೆ, ಯಾವ ಕಾರ್ಯವನ್ನು ಯಾರೂ ಮಾಡಿ ತೋರಿಸಿಲ್ಲವೋ ಮಾತೆಯರಾದ ನಾವು ಪರಮಾತ್ಮ ತಂದೆಯ ಜೊತೆಗೆ ಆ ಕಾರ್ಯವನ್ನು ಮಾಡಿ ತೋರಿಸುತ್ತೇವೆ ಅನ್ನುವ ಖುಷಿ ಮಾತೆಯರಿಗೆ ಇದೆ. ಅಂದ ಮೇಲೆ ಮಾತೆಯರು ಆ ಕಾರ್ಯವನ್ನು ಮಾಡಿ ತೋರಿಸುತ್ತೀರಾ ತಾನೆ? ಈಗ ಎಲ್ಲರೂ ಒಂದು ಕೈಯ ಚಪ್ಪಾಳೆಯನ್ನು ತಟ್ಟಿ. ಮಾತೆಯರು ಎಲ್ಲವನ್ನೂ ಮಾಡಲು ಸಾಧ್ಯ. ಮಾತೆಯರಲ್ಲಿ ಬಹಳಷ್ಟು ಉತ್ಸಾಹ ಇದೆ. ಮಾತೆಯರಾದ ನಿಮಗೆ ಯಾವ ಜ್ಞಾನದ ಮಾತು ಅರ್ಥ ಆಗದೇ ಇದ್ದರೂ ಕೂಡ ಒಂದು ಮಾತನ್ನು ಅರ್ಥ ಮಾಡಿಕೊಂಡಿದ್ದೀರಾ. ನಾನು ಪರಮಾತ್ಮ ತಂದೆಯ ಮಗು ಆಗಿದ್ದೇನೆ, ಪರಮಾತ್ಮ ತಂದೆ ನನ್ನವರಾಗಿದ್ದಾರೆ ಅನ್ನುವ ಮಾತನ್ನು ಅರ್ಥ ಮಾಡಿಕೊಂಡಿದ್ದೀರಾ ತಾನೆ? ನನ್ನ ಬಾಬಾ ಮೇರಾ ಬಾಬಾ ಎಂದು ಎಲ್ಲರೂ ಹೇಳುತ್ತೀರಾ ತಾನೆ? ಕೇವಲ ಮನಸ್ಸಿನಲ್ಲಿ ಇದೇ ಗೀತೆಯನ್ನು ಹಾಡುತ್ತೀರಿ, ಮೇರಾ ಬಾಬಾ ಮೇರಾ ಬಾಬಾ ಮೇರಾ ಬಾಬಾ ಎಂದು. ನನ್ನ ಬಾಬಾ ನನ್ನ ಬಾಬಾ ನನ್ನ ಬಾಬಾ ಅನ್ನುವ ಗೀತೆಯನ್ನು ಮನಸ್ಸಿನಲ್ಲಿ ಸದಾ ಹಾಡುತ್ತಿರಬೇಕು. ಒಳ್ಳೆಯದು. ಈಗ ಬಾಪ್ದಾದಾ ಒಂದು ಸೆಕೆಂಡ್ ಅನ್ನು ಕೊಡುತ್ತಿದ್ದಾರೆ. ಎಲ್ಲರೂ ಅಲರ್ಟ್ ಆಗಿ ಕುಳಿತುಕೊಳ್ಳಿ. ಬಾಪ್ದಾದಾ ಎಲ್ಲಾ ಮಕ್ಕಳನ್ನು ಕೇಳುತ್ತಾರೆ. ಎಲ್ಲಾ ಮಕ್ಕಳಿಗೂ ಪರಮಾತ್ಮ ತಂದೆಯ ಬಗ್ಗೆ ನೂರು ಪರ್ಸೆಂಟ್ ಪ್ರೀತಿ ಇದೆ ತಾನೆ? ಪ್ರೀತಿಯಲ್ಲಿ ಪರ್ಸೆಂಟೇಜ್ ಇರುವುದಿಲ್ಲ. ಅಂದ ಮೇಲೆ ಬಾಪ್ತಾದರವರ ಬಗ್ಗೆ ಮಕ್ಕಳಿಗೆ ನೂರು ಪರ್ಸೆಂಟ್ ಪ್ರೀತಿ ಇದೆ ತಾನೆ? ಆ ನೂರು ಪರ್ಸೆಂಟ್ ಪ್ರೀತಿಗೆ ರಿಟರ್ನ್ ಅನ್ನು ಕೊಡಲು ನೀವು ತಯಾರಿದ್ದೀರಾ ತಾನೆ? ನೂರು ಪರ್ಸೆಂಟ್ ಪ್ರೀತಿ ಇದೆ ತಾನೆ?
ಯಾರಿಗೆ ನೂರು ಪರ್ಸೆಂಟ್ಗಿಂತ ಸ್ವಲ್ಪ ಕಡಿಮೆ ಪ್ರೀತಿ ಇದೆಯೋ ಅವರು ಕೈಯನ್ನು ಎತ್ತಿ. ಈಗ ಕೈಯನ್ನು ಎತ್ತಿದರೆ ಲಾಸ್ಟ್ನಲ್ಲಿ ಸುರಕ್ಷಿತರಾಗುತ್ತೀರಾ. ಒಂದು ವೇಳೆ ಕಡಿಮೆ ಪ್ರೀತಿ ಇದ್ದರೆ ಕೈಯನ್ನು ಎತ್ತಿ. ನೂರು ಪರ್ಸೆಂಟ್ ಪ್ರೀತಿ ಇಲ್ಲ ಏನು? ಯಾರಿಗೆ ನೂರು ಪರ್ಸೆಂಟ್ ಪ್ರೀತಿ ಇಲ್ಲವೋ ಅವರು ಕೈಯನ್ನು ಎತ್ತಿ. ಪರಮಾತ್ಮ ತಂದೆ ಪ್ರೀತಿಯ ಮಾತಿನ ಬಗ್ಗೆ ತಿಳಿಸುತ್ತಿದ್ದಾರೆ. ಒಬ್ಬರು ಅಥವಾ ಇಬ್ಬರು ಕೈಯನ್ನು ಎತ್ತಿದರು ಒಳ್ಳೆಯದು. ಪರಮಾತ್ಮ ತಂದೆಯ ಬಗ್ಗೆ ಪ್ರೀತಿ ಇಲ್ಲ ಅಂದರೆ ಪರವಾಗಿಲ್ಲ, ತಂದೆಯ ಜೊತೆಗೆ ಪ್ರೀತಿ ಅವಶ್ಯವಾಗಿ ಜೋಡಣೆ ಆಗುತ್ತದೆ. ಎಲ್ಲಿಗೆ ಹೋಗಲು ಸಾಧ್ಯ? ಪರಮಾತ್ಮ ತಂದೆಯನ್ನು ಪ್ರೀತಿ ಮಾಡಲೇಬೇಕು. ಒಳ್ಳೆಯದು. ಈಗ ಎಲ್ಲರೂ ಅಲರ್ಟ್ ಆಗಿ ಕುಳಿತುಕೊಳ್ಳಿ. ಈಗ ಪ್ರೀತಿಗೆ ರಿಟರ್ನ್ ಆಗಿ ಒಂದು ಸೆಕೆಂಡ್ನಲ್ಲಿ ಪರಮಾತ್ಮ ತಂದೆಯ ಸಮಾನ ಅಂತರ್ಮುಖಿಗಳಾಗಿ ಸ್ವಯಂನ ಮನಸ್ಸಿನಲ್ಲಿ ಸ್ವಯಂ ಸಂಕಲ್ಪವನ್ನು ಮಾಡಿ, ನಾನೀಗ ಸ್ವಯಂಗೂ ಸಮಸ್ಯೆ ಆಗುವುದಿಲ್ಲ ಮತ್ತು ಅನ್ಯರಿಗೂ ಕೂಡ ನಾನು ಸಮಸ್ಯೆ ಆಗುವುದಿಲ್ಲ ಎಂದು. ಈ ದೃಢ ಸಂಕಲ್ಪವೇ ಪ್ರೀತಿಗೆ ರಿಟರ್ನ್ ಆಗಿದೆ. ಇಂತಹ ದೃಢ ಸಂಕಲ್ಪವನ್ನು ಪ್ರೀತಿಯ ರಿಟರ್ನ್ನಲ್ಲಿ ನೀಡಲು ಸಾಧ್ಯ ತಾನೆ? ನಾನು ಸಮಸ್ಯಾ ಸ್ವರೂಪ ಆಗುವುದಿಲ್ಲ ಅನ್ನುವ ದೃಢ ಸಂಕಲ್ಪವನ್ನು ಪರಮಾತ್ಮ ತಂದೆಯ ಪ್ರೀತಿಗೆ ರಿಟರ್ನ್ ಆಗಿ ಕೊಡಬೇಕು. ಯಾರು ತಿಳಿದುಕೊಂಡಿದ್ದೀರಾ? ಏನು ಬೇಕಾದರೂ ಆಗಲಿ, ಒಂದು ವೇಳೆ ಏನೇ ಆದರೂ ಕೂಡ ಸ್ವಯಂ ಅನ್ನು ನಾನು ಸೆಕೆಂಡ್ನಲ್ಲಿ ಪರಿವರ್ತನೆ ಮಾಡಿಕೊಳ್ಳುತ್ತೇನೆ ಎಂದು ಯಾರು ತಿಳಿದುಕೊಂಡಿದ್ದೀರಾ ಅವರು ಮನಸ್ಸಿನಲ್ಲಿ ದೃಢ ಸಂಕಲ್ಪವನ್ನು ಮಾಡಿ. ದೃಢ ಸಂಕಲ್ಪವನ್ನು ಮಾಡಿದರೆ ನೀವು ಅವಶ್ಯವಾಗಿ ಸಮಸ್ಯೆಯಿಂದ ಮುಕ್ತ ಆಗಲು ಸಾಧ್ಯ. ಪರಮಾತ್ಮ ತಂದೆ ಸಹಯೋಗವನ್ನು ನೀಡುತ್ತಾರೆ. ಆದರೆ ಸಹಯೋಗವನ್ನು ಪಡೆದುಕೊಳ್ಳಲು ವಿಧಿ ಅಂದರೆ ದೃಢ ಸಂಕಲ್ಪದ ಸ್ಮೃತಿಯಾಗಿದೆ. ಬಾಪ್ತಾದರವರ ಸಮ್ಮುಖದಲ್ಲಿ ಸಂಕಲ್ಪವನ್ನು ಮಾಡಿದ್ದೀರಾ ಅಂದ ಮೇಲೆ ಈ ಸ್ಮೃತಿಯ ವಿಧಿ ನಿಮಗೆ ಸಹಯೋಗವನ್ನು ನೀಡುತ್ತದೆ. ನೀವೆಲ್ಲರೂ ದೃಢ ಸಂಕಲ್ಪದ ಮೂಲಕ ಸಮಸ್ಯೆಯಿಂದ ಮುಕ್ತ ಆಗಲು ಸಾಧ್ಯ ಇದೆ ತಾನೆ? ಎಲ್ಲರೂ ತಲೆಯನ್ನು ಅಲುಗಾಡಿಸಿ. ಒಳ್ಳೆಯದು. ಸಂಕಲ್ಪ ಮಾಡಿದರೆ ಏನನ್ನು ಮಾಡಲು ಸಾಧ್ಯ ಇಲ್ಲ? ಎಲ್ಲವನ್ನೂ ಮಾಡಲು ಸಾಧ್ಯ ಇದೆ. ಭಯಪಡಬೇಡಿ. ಬಾಪ್ತಾದರವರ ಎಕ್ಸ್ಟ್ರಾ ಸಹಯೋಗ ನಿಮಗೆ ಅವಶ್ಯವಾಗಿ ಸಿಗುತ್ತದೆ. ಒಳ್ಳೆಯದು. ಇಂತಹ ಸರ್ವ ತೀವ್ರ ಪುರುಷಾರ್ಥಿ ಶ್ರೇಷ್ಠ ಆತ್ಮರಿಗೆ ಸದಾ ಪರಮಾತ್ಮ ತಂದೆಯ ಪ್ರೀತಿಗೆ ರಿಟರ್ನ್ ಅನ್ನು ಕೊಡುವಂತಹ ಸಾಹಸವುಳ್ಳಂತಹ ಮಕ್ಕಳಿಗೆ ಸದಾ ತಮ್ಮ ವಿಶೇಷತೆಯ ಮೂಲಕ ಅನ್ಯರನ್ನು ವಿಶೇಷ ಆತ್ಮರನ್ನಾಗಿ ಮಾಡುವಂತಹ ಪುಣ್ಯ ಆತ್ಮ ಆದಂತಹ ಮಕ್ಕಳಿಗೆ ಸದಾ ಸಮಸ್ಯೆಗೆ ಸಮಾಧಾನವನ್ನು ಹುಡುಕಿ ಸಮಾಧಾನ ಸ್ವರೂಪರಾಗಿ ವಿಶೇಷವಾಗಿ ಹಾರುವಂತಹ ಮಕ್ಕಳಿಗೆ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ನಮಸ್ತೆ. ಬಾಪ್ತಾದರವರಿಗೆ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಬೀಳ್ಕೊಡುಗೆಯ ಸಮಯದಲ್ಲಿ ಬಾಪ್ತಾದರವರ ವಾರ್ತಾಲಾಪ. ಇಂದು ವಿಶೇಷವಾಗಿ ಯಾರೆಲ್ಲ ಮಧುಬನದಲ್ಲಿ ಮೇಲೆ ಸೆಕ್ಯೂರಿಟಿಯ ಕಾರ್ಯದಲ್ಲಿ ಬ್ಯುಸಿಯಾಗಿದ್ದಾರೋ ಆ ಮಕ್ಕಳು ಬಾಪ್ತಾದರವರ ಸಮ್ಮುಖಕ್ಕೆ ಬರುತ್ತಿದ್ದಾರೆ. ಯಜ್ಞವನ್ನು ರಕ್ಷಣೆ ಮಾಡುವಂತಹ ಬಹಳ ದೊಡ್ಡ ಡ್ಯೂಟಿಯ ಜವಾಬ್ದಾರಿ ಈ ಮಕ್ಕಳ ಮೇಲಿದೆ. ಬಹಳ ದೊಡ್ಡ ಜವಾಬ್ದಾರಿಯನ್ನು ಈ ಮಕ್ಕಳು ತೆಗೆದುಕೊಂಡು ಜವಾಬ್ದಾರಿಯನ್ನು ನಿಭಾಯಿಸುತ್ತಿದ್ದಾರೆ. ದೂರದಲ್ಲೇ ಕುಳಿತು ತಂದೆಯನ್ನು ನೆನಪು ಮಾಡುತ್ತಿದ್ದಾರೆ. ಅಂದ ಮೇಲೆ ವಿಶೇಷವಾಗಿ ಬಾಪ್ದಾದಾ ಯಾರೆಲ್ಲ ಮೇಲೆ ತಮ್ಮ ಸೇವೆಗೋಸ್ಕರ ಉಪಸ್ಥಿತ ಆಗಿದ್ದಾರೋ, ಬಲೆ ಜ್ಞಾನ ಸರೋವರದಲ್ಲಿ ಇರಬಹುದು, ಪಾಂಡವ ಭವನದಲ್ಲಿ ಇರಬಹುದು ಅಥವಾ ಶಾಂತಿವನದಲ್ಲಿ ಇರಬಹುದು, ಯಾರೆಲ್ಲ ತಮ್ಮ ಡ್ಯೂಟಿಯನ್ನು ಮಾಡುತ್ತಿದ್ದಾರೋ ಆ ಎಲ್ಲಾ ಮಕ್ಕಳಿಗೂ ಬಾಪ್ದಾದ ವಿಶೇಷವಾಗಿ ನೆನಪು ಪ್ರೀತಿಯನ್ನು ತಿಳಿಸುತ್ತಿದ್ದಾರೆ. ಎಲ್ಲರೂ ಬಹಳ ಚೆನ್ನಾಗಿ ಪರಿಶ್ರಮವನ್ನು ಪಡುತ್ತಿದ್ದಾರೆ. ಒಳ್ಳೆಯದು. ದೇಶ ವಿದೇಶದ ಮಕ್ಕಳಲ್ಲಿ ಯಾರೆಲ್ಲ ಪರಮಾತ್ಮ ತಂದೆಗೆ ನೆನಪು ಪ್ರೀತಿಯನ್ನು ಕಳಿಸಿದ್ದೀರೋ ಅವರೆಲ್ಲರೂ ತಿಳಿದುಕೊಳ್ಳಿ, ವಿಶೇಷವಾಗಿ ಪರಮಾತ್ಮ ತಂದೆ ವಿಶೇಷ ರೂಪದಲ್ಲಿ ನನ್ನನ್ನು ನೆನಪು ಮಾಡಿಕೊಳ್ಳುತ್ತಿದ್ದಾರೆ ಎಂದು ನೀವು ತಿಳಿದುಕೊಳ್ಳಿ. ಅಂತಹ ಮಕ್ಕಳಿಗೆ ಪರಮಾತ್ಮ ತಂದೆ ವಿಶೇಷ ರೂಪದಲ್ಲಿ ನೆನಪನ್ನು ತಿಳಿಸಿದರು. ಒಳ್ಳೆಯದು. ಇಂದಿನ ವರದಾನ ಆಗಿದೆ ಹಳೆಯ ಸಂಸ್ಕಾರ ಮತ್ತು ಹಳೆಯ ಸಂಸಾರದ ಸಂಬಂಧದ ಆಕರ್ಷಣೆಯಿಂದ ಮುಕ್ತ ಆಗಿರುವಂತಹ ಡಬ್ಬಲ್ ಲೈಫ್ ಸೂಕ್ಷ್ಮ ದೇವತೆಗಳಾಗಿ. ಸೂಕ್ಷ್ಮ ದೇವತೆ ಅಂದರೆ ಹಳೆಯ ಸಂಸಾರದ ಆಕರ್ಷಣೆಯಿಂದ ಮುಕ್ತ ಆಗಿ ಇರುವಂತವರು. ಹಳೆಯ ಸಂಬಂಧದ ಆಕರ್ಷಣೆ ಕೂಡ ನಮಗೆ ಇರಬಾರದು. ಹಳೆಯ ಸಂಸಾರದ ಆಕರ್ಷಣೆಯಿಂದ ಮುಕ್ತ ಆಗಿರಬೇಕು ಮತ್ತು ಸಂಬಂಧದ ಆಕರ್ಷಣೆಗೂ ಆಕರ್ಷಿತ ಆಗಬಾರದು. ಸ್ವಯಂನ ದೇಹ ಮತ್ತು ಯಾವುದಾದರೂ ದೇಹಧಾರಿ ವ್ಯಕ್ತಿಯ ಆಕರ್ಷಣೆ ನಮ್ಮನ್ನು ತನ್ನ ಕಡೆ ಆಕರ್ಷಿಸಬಾರದು ಅಥವಾ ಯಾವುದೋ ವಸ್ತು ನಮ್ಮನ್ನು ತನ್ನ ಕಡೆ ಆಕರ್ಷಿಸಬಾರದು. ಇಂತಹ ಹಳೆಯ ಸಂಸ್ಕಾರದ ಆಕರ್ಷಣೆಯಿಂದ ಸದಾ ಮುಕ್ತರಾಗಿರಬೇಕು. ಸಂಕಲ್ಪ, ವೃತ್ತಿ, ವಾಣಿ ಯಾವ ರೂಪದಲ್ಲೂ ಯಾವ ಸಂಸ್ಕಾರವೂ ನಮ್ಮನ್ನು ಆಕರ್ಷಣೆ ಮಾಡಬಾರದು. ಯಾವಾಗ ಈ ರೀತಿ ಸರ್ವ ಆಕರ್ಷಣೆಯಿಂದ ನೀವು ಮುಕ್ತರಾಗುತ್ತೀರೋ ಅಥವಾ ವ್ಯರ್ಥವಾಗಿ ಸಮಯವನ್ನು ಕಳೆಯುವುದರಿಂದ ಮುಕ್ತ ಆಗುತ್ತೀರೋ, ವ್ಯರ್ಥ ಸಂಘದಿಂದ ಮುಕ್ತ ಆಗುತ್ತೀರೋ, ವ್ಯರ್ಥ ವಾತಾವರಣದಿಂದ ಮುಕ್ತ ಆಗುತ್ತೀರೋ, ಆಗ ನಿಮಗೆ ಡಬ್ಬಲ್ ಲೈಟ್ ಸೂಕ್ಷ್ಮ ದೇವತೆ ಎಂದು ಕರೆಯಲಾಗುತ್ತದೆ. ಡಬ್ಬಲ್ ಹಗುರ ಸ್ಥಿತಿಯಲ್ಲಿರುವಂತಹ ಸೂಕ್ಷ್ಮ ದೇವತೆಗಳು ಎಂದು ಆಗ ನಿಮಗೆ ಕರೆಯಲಾಗುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ಶಾಂತಿಯ ಶಕ್ತಿಯ ಮೂಲಕ ಸರ್ವ ಆತ್ಮರಿಗೂ ಪಾಲನೆಯನ್ನು ನೀಡುವಂತವರೇ ಆತ್ಮಿಕ ಸಮಾಜ ಸೇವಕರಾಗಿದ್ದಾರೆ. ಈಗ ನಾವೆಲ್ಲರೂ ಆತ್ಮಿಕ ಸಮಾಜ ಸೇವಕರಾಗಿದ್ದೇವೆ ಅಂದ ಮೇಲೆ ಶಾಂತಿಯ ಶಕ್ತಿಯಿಂದ ಸರ್ವ ಆತ್ಮರಿಗೂ ಪಾಲನೆಯನ್ನು ನೀಡಿ ಸರ್ವರನ್ನು ಅಶಾಂತಿಯಿಂದ ಮುಕ್ತ ಮಾಡಬೇಕು. ಒಳ್ಳೆಯದು. Omshanti.